ನಿಮ್ಮ ಖಾತೆಗೆ ಲಾಗಿನ್ ಆಗಿ ನೀವು ಅಪ್ಲೋಡ್ ಮಾಡಿದ ಫೈಲ್ಗಳು ಅಥವಾ ಫೋಟೋಗಳ ಪಟ್ಟಿಯನ್ನು ತೆರೆಯಿರಿ. ಫೋಟೋ ಅಥವಾ ಡಾಟಾವನ್ನು ಆಯ್ಕೆ ಮಾಡಿ ರಿಮೂವ್ ಅಥವಾ ಡಿಲೀಟ್ ಬಟನ್ ಒತ್ತಿ. ಅಕೌಂಟ್ ಸೆಟ್ಟಿಂಗ್ ನಲ್ಲಿ ಪ್ರೈವೇಸಿ ಸೆಟ್ಟಿಂಗ್ ಅನ್ನು ಓನ್ಲಿ ಮೀ ಅಥವಾ ಪ್ರೈವೇಟ್ ಇಡಬೇಕು. ನಿಮ್ಮ ಗೂಗಲ್ ಖಾತೆಯ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಸಕ್ರಿಯಗೊಳಿಸಿ ಪಾಸ್ವರ್ಡ್ ಬದಲಾಯಿಸಬಹುದು. ಯಾವುದೇ ಬ್ರೌಸರ್ನ ಹಿಸ್ಟ್ರಿ ಕ್ಲಿಯರ್ ಮಾಡಬೇಕು. ನೀವು ಒಂದು ವೇಳೆ ಗೂಗಲ್ ಮೂಲಕ ಲಾಗಿನ್ ಆಗಿದ್ದರೆ ಗೂಗಲ್ ಕ್ರೋಮ್ ನಲ್ಲಿ ಸಹ ಮಾಹಿತಿ ಉಳಿದಿರುತ್ತದೆ. ಆದ್ದರಿಂದ ಗೂಗಲ್ ಬ್ರೌಸರ್ನ ಹಿಸ್ಟ್ರಿ ಕ್ಲಿಯರ್ ಮಾಡುವುದರ ಜೊತೆಗೆ ಗೂಗಲ್ ಕ್ರೋಮ್ ನ ಹಿಸ್ಟ್ರಿ ಕೂಡ ಕ್ಲಿಯರ್ ಮಾಡಬೇಕಾಗುತ್ತದೆ. ಗೂಗಲ್ ಹಿಸ್ಟ್ರಿ ಕ್ಲಿಯರ್ ಮಾಡಿ ಟ್ಯಾಬ್ ಕ್ಲೋಸ್ ಮಾಡಿ ನೀವು ಅಪ್ಲೋಡ್ ಮಾಹಿತಿಯನ್ನು ಅಳಿಸಿ ಹಾಕಿ. ಒಂದು ವೇಳೆ ನೀವು ಡಾಟಾ ಅಳಿಸಿದ ಮೇಲೂ ಯಾವುದೇ ರೀತಿಯ ದುರುಪಯೋಗ ಆಗಬಾರದು ಎಂದಿದ್ದರೆ ನೀವು ಲಾಗಿನ್ ಆದ ಮೇಲೆ ಲಾಗೌಟ್ ಆಗುವುದನ್ನು ಮರೆಯಲೇಬಾರದು. ಭವಿಷ್ಯದಲ್ಲಿ ಹಿಸ್ಟ್ರಿ ನಿಯಂತ್ರಿಸಲು ಪ್ರೈವೇಸಿ ಸೆಟ್ಟಿಂಗ್ಸ್ ಆಯ್ದುಕೊಂಡು ಆಕ್ಟಿವಿಟಿ ಕಂಟ್ರೋಲ್ಸ್ ನಲ್ಲಿ ಪಾಸ್ ಹಿಸ್ಟ್ರಿ ಅಥವಾ ಸೇವ್ ಆಕ್ಟಿವಿಟಿ ಎಂದು ಆಯ್ಕೆ ಮಾಡಿಕೊಳ್ಳಿ. ಇದರಿಂದ ಮುಂದೆ ಅಪ್ಲೋಡ್ ಮಾಡುವ ಮಾಹಿತಿ ಆಗಿ ಉಳಿಯುವುದನ್ನು ತಪ್ಪಿಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ರೆಟ್ರೋ ಟ್ರೆಂಡ್ ಯೂಸ್ ಮಾಡಿ ಮಾಹಿತಿ ದುರುಪಯೋಗ ಪಡಿಸಿಕೊಳ್ಳದ ಹಾಗೆ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಎಂದು. ನಿಮಗೆ ಈ ದಿನದ ಮಾಹಿತಿ 1% ನಷ್ಟು ಉಪಯುಕ್ತವೆನಿಸಿದರೆ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೇ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ರೆಟ್ರೋ ಟ್ರೆಂಡ್ ಮಾಡುತ್ತಿರುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ರೆಟ್ರೋ ಟ್ರೆಂಡ್ ನಿಂದ ಆಗುವ ಅನಾಹುತಗಳನ್ನು ತಪ್ಪಿಸಿ. ನೀವು ಒಂದು ವೇಳೆ ನಿಮ್ಮ ಮಾಹಿತಿಯನ್ನು ಅಥವಾ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಿದ್ದರೆ ಅದನ್ನು ಯಾವ ರೀತಿ ದುರುಪಯೋಗ ಆಗದಂತೆ ತಡೆಯಬಹುದು ಎಂಬುವ ಹಂತದ ಕ್ರಮವನ್ನು ಕೈಗೊಳ್ಳಿ. ರೆಟ್ರೋ ಟ್ರೆಂಡ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಎಂಬ ಕುತೂಹಲ ಇದ್ದರೆ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡದೆ ಯಾವುದಾದರೂ ಡಮ್ಮಿ ಇಮೇಜ್ ಅಥವಾ ಇನ್ನಿತರ ಸೆಲೆಬ್ರಿಟಿಗಳ ಫೋಟೋವನ್ನು ಹಾಕಿ ರೆಟ್ರೋ ಟ್ರೆಂಡ್ ಮಾಡಬಹುದು. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಉಪಯುಕ್ತದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ.